ಈಗ ಅತ್ತೆ ಮನೆಯಲ್ಲಿ ಹೊಂದಾಣಿಕೆ ಈ ಕುರಿತು ಮಾತನಾಡುತ್ತಾರೆ ಲಲಿತಾ ಬೆಟಗೇರಿ.
ಆದಿಕಾಲದಲ್ಲಿ ಮಾನವ ಅಲೆಮಾರಿಯಾಗಿದ್ದ. ಹೊಟ್ಟೆಪಾಡಿಗಾಗಿ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದ. ಆಹಾರವನ್ನು ಹುಡುಕುತ್ತಾ ಅಲೆಯುತ್ತಿದ್ದ ಮನುಷ್ಯ ಪ್ರಕೃತಿಯ ವೈಪರೀತ್ಯಗಳಿಂದ ಹಾಗೂ ಕ್ರೂರ ಪ್ರಾಣಿಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ಗುಹೆ, ಪೊಟರೆ ಮುಂತಾದವುಗಳನ್ನು ಆಶ್ರಯಿಸಿದ. ಮನೆಯ ಪರಿಕಲ್ಪನೆ ಹೀಗೆ ಹುಟ್ಟಿಕೊಂಡಿತು. ತನ್ನ ದೈಹಿಕ ಮತ್ತು ಮಾನಸಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳಲು ಸಂಗಾತಿಯೊಬ್ಬಳನ್ನು ಮಾಡಿಕೊಂಡ. ಹೀಗೆ ಮನೆ ಮತ್ತು ಕುಟುಂಬ ಎರಡೂ ಅವಿನಾಭಾವಿ ಸಂಗತಿಗಳಾದವು. ಮನೆಯೊಡತಿಯ ಅಸ್ತಿತ್ವದಿಂದಾಗಿ ಮನೆಗೂ ಒಂದು ಅಸ್ತಿತ್ವ ಬಂತು. ಇಂಥ ಮನೆಯ ಆಶ್ರಯದಲ್ಲಿ ಕುಟುಂಬ ಎಂಬ ಸಂಸ್ಥೆ ಹುಟ್ಟಿತು. ಗೃಹ, ಗೃಹಿಣಿ, ಗೃಹಪತಿ ಮತ್ತು ಕುಟುಂಬ ಇವುಗಳು ಪರಸ್ಪರ ಬೆಸೆದುಕೊಳ್ಳುವಂತಾಯಿತು. ಮೊದಲಿನಿಂದಲೂ ಗಂಡ ಹೆಂಡತಿ, ತಾಯಿ ತಂದೆ, ಅಣ್ಣ ತಂಗಿ, ಮಗ ಮಗಳು ಮೊದಲಾದ ಸಂಬಂಧಗಳನ್ನು ಹೊಂದಿ ಒಂದೇ ತೆರನಾದ ಸಂಸ್ಕೃತಿಯನ್ನು ವಂಶಪಾರಂಪರ್ಯವಾಗಿ ಬೆಳೆಸಿಕೊಂಡು ಬರಲಾಗುತ್ತಿದೆ. ಕುಟುಂಬ ಸಮಾಜದ ಮೂಲ ಘಟಕವಾಗಿದ್ದು ಆರೋಗ್ಯಪೂರ್ಣ ಕುಟುಂಬಗಳಿಂದ ಸಮಾಜದ ಆರೋಗ್ಯವು ವೃದ್ಧಿಸುತ್ತದೆ. ಮಗ ಮಗಳು ಹರೆಯಕ್ಕೆ ಬಂದ ನಂತರ ಸೊಸೆ, ಅಳಿಯ, ಬೀಗರ ಮನೆ ಹೀಗೆ ಸಂಬಂಧಗಳು ವೃದ್ಧಿಯಾಗುತ್ತವೆ. ವಿವಾಹಗಳು ಏರ್ಪಟ್ಟು ನವವಧು ಗಂಡನ ಮನೆಗೆ ಬರುವ ಸಂಪ್ರದಾಯ ನಡೆದು ಬಂದಿದೆ. ಹೆಣ್ಣಿಗೆ ಮದುವೆ ಆಗುವವರೆಗೂ ತವರಿನ ವಾತಾವರಣ ಪ್ರಕೃತಿದತ್ತವಾಗಿ ಬಂದಿರುತ್ತದೆ. ಮದುವೆ ಆಯಿತು ಅನ್ನುವ ಸಂತಸದ ಜೊತೆಗೆ ಹೊಸ ವಾತಾವರಣದ ಭಯವೂ ಇರುತ್ತದೆ. ಹೊಸದಾಗಿ ಮದುವೆಯಾಗಿ ಬಂದವಳು ತಮ್ಮ ಮನೆಯ ರೀತಿ ರಿವಾಜಿಗೆ ಹೊಂದಿಕೊಳ್ಳಲೆಂಬ ಅಪೇಕ್ಷೆ ಸಹಜವಾಗಿರುತ್ತದೆ. ತಾವೂ ಅವಳಿಗೆ ಹೊಂದಿಕೊಳ್ಳಬೇಕೆಂಬ ಯೋಚನೆ ಕೆಲವರಿಗಿದ್ದರೆ ಕೆಲವರಿಗೆ ಇರುವುದಿಲ್ಲ. ಇದು ಸೊಸೆಯ ಸಮಸ್ಯೆಯಾದರೆ ಅತ್ತೆಯದು ಇನ್ನೊಂದು ಸಮಸ್ಯೆ. ಇಷ್ಟು ದಿನ ಅತ್ತೆಗೆ ಹೊಂದಿಕೊಂಡದ್ದಾಯಿತು, ಇನ್ನು ಮುಂದೆ ಸೊಸೆಗೆ ಹೊಂದಿಕೊಳ್ಳಬೇಕನ್ನೋ ಚಿಂತೆ. ಹೀಗೆ ಜೀವನ ಪೂರ್ತಿ ಹೊಂದಿಕೊಳ್ಳುತ್ತಾ ಹೋಗುವಾಗ ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸುವಾಗ ಕೆಲವೊಂದು ಗೊಂದಲಗಳು ಉಂಟಾಗುತ್ತವೆ. ಮಾತು, ವರ್ತನೆ, ಅಡುಗೆ, ಸ್ನೇಹ, ದುಡ್ಡು, ಶುಚಿ, ಸಲುಗೆ ಪ್ರತಿಯೊಂದರಲ್ಲೂ ಸಮತೆಯನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ಸ್ವಲ್ಪ ಏರುಪೇರಾದಾಗ ಭಿನ್ನಾಭಿಪ್ರಾಯಗಳು ಮೂಡಿ ಸಮಸ್ಯೆಗಳು ಎದುರಾಗುತ್ತವೆ. ಸೊಸೆಯಾಗಿ ಬಂದವಳು ಅತ್ತೆಯ ಮನೋಭಾವನೆಗೆ ತಕ್ಕ ಹಾಗೆ ಹೊಂದಿಕೊಳ್ಳಬೇಕಾಗುತ್ತದೆ. ತನ್ನ ತವರು ಮನೆಯ ರೀತಿ ರಿವಾಜುಗಳು, ಅತ್ತೆ ಮನೆಯ ರೀತಿ ರಿವಾಜುಗಳು ಭಿನ್ನವಾಗಿರುತ್ತವೆ. ಅಡುಗೆ ಮನೆಗೆ ಒಂದು ಪರಂಪರೆ, ಸಂಸ್ಕೃತಿ, ಶುಚಿ ರುಚಿ, ವಿನ್ಯಾಸ, ವೇಳಾಪಟ್ಟಿ, ಆದ್ಯತೆ, ವೈವಿಧ್ಯತೆ, ನೀತಿ ಸಂಹಿತೆ ಇರುತ್ತದೆ. ಇಡೀ ಕುಟುಂಬವೇ ಅದರೊಂದಿಗೆ ರೂಪುಗೊಂಡಿರುತ್ತದೆ. ಹೊಸದಾಗಿ ಬಂದವಳಿಗೆ ತನ್ನ ತವರಿನಲ್ಲಿ ಕಲ್ತಿದ್ದನ್ನು ಇಲ್ಲಿ ಜಾರಿಗೊಳಿಸಬೇಕೇ ಬೇಡವೇ ಎಂಬ ಗೊಂದಲ ಉಂಟಾಗುತ್ತದೆ. ಅದರೊಂದಿಗೆ ಅವಳ ವೈಯಕ್ತಿಕ ಆದ್ಯತೆ, ಬಯಕೆ, ರುಚಿ ಅಭಿರುಚಿಗಳ ತಾಕಲಾಟ ಬೇರೆ ಶುರುವಾಗುತ್ತದೆ. ಜೊತೆಗೆ ಹೊಸ ನೆಲೆಯಲ್ಲಿ ತಲೆದೋರುವ ಪಾಕಜ್ಞಾನದ ಮೇಲರಿಮೆ ಕೀಳರಿಮೆಗಳ ಹೊಯ್ದಾಟ. ಇಂಥದರಲ್ಲಿ ಸಮೀಕರಣಕ್ಕೆ ಸಿಗದ ಅತ್ತೆ ಸೊಸೆ ಸಂಬಂಧಗಳು ಸಂಘರ್ಷಕ್ಕೆ ಎಡಿಮಾಡಿಕೊಡತೊಡಗುತ್ತವೆ. ಒಂದು ಪೀಳಿಗೆಯನ್ನು ರೂಪಿಸಿ ಪಟ್ಟಭದ್ರಳಾಗಿರುವ ಅತ್ತೆಯ ಹಿತಾಸಕ್ತಿಗೆ ಹೊಸದಾಗಿ ಸೇರ್ಪಡೆಯಾದ ಸೊಸೆಯ ಬುದ್ಧಿ, ಮನಸ್ಸು ಪೂರಕವಾಗಿರುತ್ತದೆಯೋ ಮಾರಕವಾಗಿರುತ್ತದೆಯೋ ಎಂಬುದರ ಮೇಲೆ ಇಡೀ ಕುಟುಂಬದ ವಿಭಕ್ತತೆ, ಅವಿಭಕ್ತತೆ, ಸುಭದ್ರತೆ, ಅಭದ್ರತೆಯ ಭವಿಷ್ಯ ನಿರ್ಧಾರವಾಗುವ ಮಟ್ಟ ತಲುಪುತ್ತದೆ. ಇಂದಿನ ಮಹಿಳೆ ತನ್ನ ಇಡೀ ಸಮಯವನ್ನು ಅಡಿಗೆ ಮನೆಯಲ್ಲಿ ಕಳೆಯಲು ಇಷ್ಟಪಡುವುದಿಲ್ಲ. ಅಡಿಗೆ ಮನೆ ನಮಗಾಗಿ ಇರಬೇಕೇ ಹೊರತು ಅಡಿಗೆ ಮನೆಗಾಗಿ ನಾವು ಅಲ್ಲ ಎಂಬಂಥ ಮನೋಭಾವ ಇರುತ್ತದೆ. ಅದನ್ನು ಅತ್ತೆ, ನಾದಿನಿ, ನೆಗೆಣ್ಣಿಯರು ಅರಿತುಕೊಂಡರೆ ತಾನಾಗಿಯೇ ಹೊಂದಾಣಿಕೆ ಉಂಟಾಗುತ್ತದೆ. ಅವಿಭಕ್ತ ಕುಟುಂಬಗಳಲ್ಲಿ ಉದಾಹರಣೆ, ಹಳ್ಳಿಗಳಲ್ಲಿ ಕೆಲವರು ಅಡಿಗೆ ಕೆಲಸ ಮಾಡಿದರೆ ಕೆಲವರು ಹೊಲದ ಕೆಲಸ, ಕೆಲವರು ಬಟ್ಟೆ ಪಾತ್ರೆಗಳ ಶುಚಿತ್ವದ ಕೆಲಸ, ಕಾಳು ಕಡಿ ಶುಚಿ ಮಾಡುವುದು, ಇವುಗಳನ್ನೆಲ್ಲ ಹಂಚಿಕೊಂಡು ಮಾಡುತ್ತಿರುತ್ತಾರೆ. ಹಿರಿಯ ಓರಗಿತ್ತಿಯರು ಮಾಡಿದ ರೀತಿಯಲ್ಲೇ ಹೊಸದಾಗಿ ಬಂದ ಸೊಸೆಯರು ಮಾಡಿಕೊಂಡು ಹೋಗುತ್ತಾರೆ. ಹಾಗಾಗಿ ಹೊಂದಾಣಿಕೆಯ ಸಮಸ್ಯೆ ಸಹಜವಾಗಿ ಬಗೆಹರಿಯುತ್ತದೆ. ಆದರೆ ನಗರಗಳಲ್ಲಿ ಸೊಸೆ ಉದ್ಯೋಗಸ್ಥೆಯಾಗಿದ್ದರೆ ಮಾತ್ರ ಸಮಸ್ಯೆ ಶುರುವಾಗುವ ಸಾಧ್ಯತೆ ಅಧಿಕ. ಅರ್ಧಂಬರ್ಧ ಕೆಲಸ ಮಾಡಿ ಸೊಸೆ ಹೊರಡುತ್ತಾಳೆಂದೋ, ದಿನೇ ದಿನೇ ತರತರಹದ ಸೀರೆ ಉಡುತ್ತಾಳೆಂದೋ ಕೆಲ ಸಂಕುಚಿತ ಮನಸ್ಸಿನ ಮಹಿಳೆಯರು ಅಸಹನೆ, ಅಸೂಯೆ, ಕಟು ಮಾತುಗಳನ್ನು ಶುರು ಮಾಡಬಹುದು. ಅದರಲ್ಲೂ ಕುಟುಂಬದಲ್ಲಿ ಓರಗಿತ್ತಿಯರು ಅಲ್ಪವಿದ್ಯೆಯವರಾಗಿದ್ದು ನೌಕರಿ ಮಾಡಲು ಸಾಧ್ಯವಿಲ್ಲದವರಾಗಿದ್ದರೆ ಅಂಥವರಿಂದಲೇ ರಗಳೆ ಶುರುವಾಗುತ್ತದೆ. ಉದ್ಯೋಗಸ್ಥ ಮಹಿಳೆಯ ಪ್ರತಿ ನಡೆನುಡಿಯಲ್ಲೂ ಜಂಬ ಇದೆಯೆಂದೋ, ತಪ್ಪುಗಳು ಇವೆಯೆಂದೋ ಆರೋಪ ಪ್ರತ್ಯಾರೋಪಗಳು ಶುರುವಾಗುತ್ತವೆ. ಹೊಸ ಸೊಸೆಗೆ ಇದರಿಂದ ನೌಕರಿಯಲ್ಲೂ ಸರಿಯಾಗಿ ಕೆಲಸ ಮಾಡಲಾಗದೆ, ಮನೆಯ ಕೆಲಸವನ್ನು ಮಾಡಲು ಸಮಯವಿಲ್ಲದೆ ಮಾನಸಿಕವಾಗಿ ಆಕೆ ಕುಗ್ಗಿ ಹೋಗಬಹುದು. ಮನೆಯಲ್ಲಿ ಅಸಹನೆ, ಅನಾದರಗಳಿಂದಾಗಿ ಬಿಗುವಿನ ವಾತಾವರಣ ಉಂಟಾಗಿ ಕೆಲವರ ಮನ ನೋವಾಗಬಹುದು. ಹಾಗಾದರೆ ಇದಕ್ಕೆ ಪರಿಹಾರವೇನು? ಮನೆಯಲ್ಲಿ ಅತ್ತೆ ಸೊಸೆ ಇದ್ದರೆ ಸೊಸೆಯಾದವಳು ಅತ್ತೆಯ ಹಿರಿತನಕ್ಕೆ ಬೆಲೆ ಕೊಟ್ಟು ತನ್ನ ಉದ್ಯೋಗದ ಅವಶ್ಯಕತೆ, ಅಲ್ಲಿನ ಅನಾನುಕೂಲತೆಗಳು, ಮೇಲಧಿಕಾರಿಗಳ ಆಜ್ಞೆಗಳ ಬಗ್ಗೆ ತನ್ನ ಅತ್ತೆ ಎದುರಿಗೆ ಹೇಳಿಕೊಂಡು ಆತ್ಮೀಯತೆಯಿಂದ ವರ್ತಿಸಬೇಕು. ತನಗೆ ಸಾಧ್ಯವಾದಷ್ಟು ಬಿಡುವಿದ್ದಾಗ ಮನೆಗೆಲಸ ಮಾಡಬೇಕು. ರಜೆ ಇದ್ದಾಗ ತಾನು ಮನೆಗೆಲಸ ಮಾಡಿ ಅತ್ತೆಗೆ ಸ್ವಲ್ಪ ಬಿಡುವಾಗಿ ಆರಾಮವಾಗಿರಬೇಕೆಂದು ಕಾಳಜಿಯಿಂದ ವರ್ತಿಸಬೇಕು. ಮತ್ತೊಂದು ರಜೆ ಬಂದಾಗ ತನ್ನ ಅವಶ್ಯಕ ಕೆಲಸಗಳನ್ನು ಪೂರೈಸಿಕೊಳ್ಳಬೇಕು. ಇದರಿಂದಾಗಿ ಅತ್ತೆಯಾದವಳಿಗೆ ಸೊಸೆಯ ಸಮಸ್ಯೆಗಳು ಅರ್ಥವಾಗುವುದರ ಜೊತೆಗೆ ಸೊಸೆಯ ಬಗ್ಗೆ ಕನಿಕರವೂ ಮೂಡಿ ಅಸಹನೆ, ಅನಾದರಗಳು, ಕಟುನುಡಿಗಳ ಬದಲಿಗೆ ಪ್ರೀತಿ, ಆದರ, ಮೃದುನುಡಿಗಳು ದೊರಕುತ್ತವೆ. ಮತ್ತು ಓರಗಿತ್ತಿಯರು ಇದ್ದರೆ ಅವರೂ ಮನೆ ಕೆಲಸ ಮಾಡುತ್ತಾರೆಂದು, ಯಾವ ನೌಕರಿಗಿಂತ ಅದೇನು ಕಡಿಮೆ ಅಲ್ಲ ಎಂಬುದನ್ನು ಅವರಿಗೆ ಮನವರಿಕೆ ಮಾಡಿಸಬೇಕು. ಓರಗಿತ್ತಿಯರ ಮಕ್ಕಳು ಚಿಕ್ಕವರಿದ್ದರೆ ಅವರಿಗೆ ಬಿಸ್ಕೆಟು, ಪೆನ್ಸಿಲ್, ಕತೆ ಪುಸ್ತಕ ತಂದುಕೊಡುವುದು ಮಾಡುವುದರ ಜೊತೆಗೆ ಅವರ ಹೋಮ್ವರ್ಕಿಗೆ ಸಹಾಯ ಮಾಡಬೇಕು. ಇದರಿಂದ ನಾದಿನಿ ಅಥವಾ ಓರಗಿತ್ತಿಯರಿಗೆ ಇವಳಿಗೆ ಸಹಕಾರ ಕೊಡುವ ಮನೋಭಾವ ಉಂಟಾಗಿ ಮನೆಯಲ್ಲಿ ಸೌಹಾರ್ದಯುತ ವಾತಾವರಣ ಮೂಡುತ್ತದೆ. ನೌಕರಿ ಮಾಡುವ ಸೊಸೆಯಾಗಿದ್ದರೆ ಕಾಲಕಾಲಕ್ಕೆ ತನ್ನ ಅಗತ್ಯಗಳನ್ನು ತನಗೆ ಬರುವ ಸಂಬಳದಿಂದ ಪೂರೈಸಿಕೊಳ್ಳಬಲ್ಲವಳಾಗಿದ್ದು ಸ್ವಾವಲಂಬಿಯೂ ಆಗಿರುತ್ತಾಳೆ. ಮನುಷ್ಯ ಸಹಜವಾದ ಆಶೆಗಳಿಂದ ದುಬಾರಿ ವಸ್ತು, ಒಡವೆಗಳನ್ನು ಕೊಂಡಾಗ ಅದು ಮನೆಯಲ್ಲಿನ ಇತರರ ಅಸಮಾಧಾನಕ್ಕೆ ಕಾರಣವಾಗುತ್ತದೆ. ಇವರ ದೃಷ್ಟಿಯಲ್ಲಿ ಅದು ದುಂದುವೆಚ್ಚದ ಹಾಗೆ ಕಾಣಿಸುತ್ತದೆ. ಆಗ ಅವಳ ಖರ್ಚಿಗೆ ಕಡಿವಾಣ ಹಾಕಲು ಪರೋಕ್ಷವಾಗಿಯೋ ಅಪರೋಕ್ಷವಾಗಿಯೋ ಒತ್ತಡ ಹೇರಲಾಗುತ್ತದೆ. ಆಗ ಅದು ದುಡಿಯುವ ಸೊಸೆಯ ಸ್ವಾಭಿಮಾನಕ್ಕೆ, ಸ್ವಾತಂತ್ರ್ಯಕ್ಕೆ ಪೆಟ್ಟು ಬಿದ್ದಂತೆ ಭಾವಿಸುತ್ತಾಳೆ. ಆಗ ಅಲ್ಲೊಂದು ಸಮಸ್ಯೆ ಹುಟ್ಟಿತೆಂದೇ ತಿಳಿಯಬಹುದು. ಇದು ಅತ್ತೆ ಸೊಸೆಯರಲ್ಲಿ ಮಾತ್ರವಲ್ಲದೆ ಇನ್ನಿತರ ಸದಸ್ಯರಾದ ಓರಗಿತ್ತಿ, ಮೈದುನರು ಎಲ್ಲರಿಗೂ ಕಣ್ಣು ಕಿಸುರಾಗುತ್ತದೆ. ಅದರಲ್ಲಿ ಓರಗಿತ್ತಿಯರಲ್ಲಿ ಒಬ್ಬಳು ದುಡಿಯುವ ಮಹಿಳೆಯಾಗಿದ್ದು ಇನ್ನೊಬ್ಬಳು ಮನೆಯಲ್ಲಿ ಇರುವವಳಾಗಿದ್ದರೆ ಮುಗಿದೇ ಹೋಯಿತು. ಅಸಮಾಧಾನದ ಹೊಗೆ ಶುರುವಾಗುತ್ತದೆ. ಸಂಸಾರದ ನೆಮ್ಮದಿ ಶೂನ್ಯವಾಗಿ ಅಸಹನೆಯ ವಾತಾವರಣ ಶುರುವಾಗುತ್ತದೆ. ಹಾಗಾದರೆ ಇದಕ್ಕೆ ಪರಿಹಾರ ಹೇಗೆ? ದುಡಿಯುವ ಮಹಿಳೆ ಜಾಣೆಯಾಗಿದ್ದು ವಿಶಾಲ ಮನೋಭಾವನೆಯುಳ್ಳವಳಾಗಿದ್ದರೆ ಇಂಥ ಪ್ರಸಂಗಗಳನ್ನು ತುಂಬಾ ಸರಳವಾಗಿ ನಿಭಾಯಿಸುತ್ತಾಳೆ. ತನ್ನ ಸಂಬಳದಲ್ಲಿ ತನಗೆ ಖರ್ಚು ಮಾಡುವಾಗ ಇತರರಿಗೂ ಏನಾದರೂ ಕಾಣಿಕೆಗಳನ್ನು ಖರೀದಿಸಿ ಅವರ ಸಂತೋಷಕ್ಕೆ ಕಾರಣಳಾಗುತ್ತಾಳೆ. ತನ್ನ ಉಳಿತಾಯದ ಹಣದಿಂದ ತನ್ನ ಮೈದುನರ ಓದಿಗೆ ಅಥವಾ ಓರಗಿತ್ತಿಯರ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡುತ್ತಾಳೆ. ಇವಳ ವಿಶಾಲ ಭಾವನೆಯನ್ನು ಅರಿತು ಅವಳು ತಮ್ಮ ಮನೆಯ ಏಳಿಗೆಗಾಗಿ ದುಡಿಯುತ್ತಿದ್ದಾಳೆ. ತಾವು ಅವಳ ದುಡಿಮೆಗೆ ಅನುಕೂಲ ಒದಗಿಸಬೇಕೆಂದು ಅವರೂ ಸಹಕರಿಸುತ್ತಾರೆ. ಅವಳನ್ನು ಮನೆಗೆಲಸದ ಕಡೆ ಎಳೆದುಕೊಳ್ಳದೆ ನಿನ್ನ ನೌಕರಿಯನ್ನು ನೀನು ನೋಡಿಕೊಂಡಿರು, ಮನೆ ಕೆಲಸದ ಬಗ್ಗೆ ನೀನೇನು ಚಿಂತಿಸಬೇಡ, ಮಕ್ಕಳಿದ್ದರೆ ಅವರನ್ನು ನಾವು ಮನೆಯಲ್ಲಿರುವವರು ನೋಡಿಕೊಳ್ಳುತ್ತೇವೆ ಎಂದು ಅವಳಿಗೆ ಮಾನಸಿಕವಾಗಿಯೂ ಬೆಂಬಲ, ಸ್ಫೂರ್ತಿ ತುಂಬುತ್ತಾರೆ. ಹೀಗಿದ್ದಾಗ ಸಮಸ್ಯೆ ಪರಿಹಾರವಾಗಿ ಮನೆ ಆನಂದ ಸಾಗರವಾಗುತ್ತದೆ. ಇನ್ನು ಮನೆಯಲ್ಲಿ ಸೊಸೆಯಂದಿರು ದುಡಿಯುವ ಮಹಿಳೆಯಾಗಿದ್ದು ತಮ್ಮ ಮಕ್ಕಳನ್ನು ಅತ್ತೆಯ ಹತ್ತಿರ ಬಿಟ್ಟು ಹೋಗುವಂಥವರಾಗಿದ್ದರೆ ತಾವು ಬರುವುದು ಹೆಚ್ಚು ಕಡಿಮೆಯಾದರೂ ಅತ್ತೆಯಾದವಳು ತನ್ನ ಮೊಮ್ಮಕ್ಕಳನ್ನು ನೋಡಿಕೊಳ್ಳುತ್ತಿರುತ್ತಾಳೆ. ಆಟದ ನಡುವೆ ಮಕ್ಕಳಲ್ಲಿ ಜಗಳ, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ಅದನ್ನು ಅತ್ತೆಯಾದವಳು ತನಗೆ ತೋರಿದ ರೀತಿಯಲ್ಲಿ ನಿಭಾಯಿಸಿರುತ್ತಾಳೆ. ಆದರೆ ಕೆಲವೊಮ್ಮೆ ಮಕ್ಕಳು ಆ ದೂರನ್ನು ಕೆಲಸ ಮಾಡಿ ಸುಸ್ತಾಗಿ ಬಂದ ತಾಯಂದಿರಿಗೆ ಹೇಳಿದಾಗ ಆಕೆಯ ವಿವೇಚನೆ ಕೈ ಕೊಡಬಹುದು. ಅತ್ತೆ ಓರುಗಿತ್ತಿಯ ಮಕ್ಕಳ ಪರ ವಹಿಸಿ ತನ್ನ ಮಕ್ಕಳಿಗೆ ಜೋರು ಮಾಡಿದಳೆಂದು, ಊಟ ತಿಂಡಿ ಕೊಡುವಾಗ ವ್ಯತ್ಯಾಸವಾಯಿತೆಂದು ಸೊಸೆಯರಿಂದ ಆರೋಪ ಪ್ರತ್ಯಾರೋಪ ಶುರುವಾಗುತ್ತದೆ. ಸಿಟ್ಟಿನ ಭರದಲ್ಲಿ ವಿದ್ಯಾವಂತೆಯಾಗಿದ್ದರೂ ವಿವೇಚನೆ ಕೈಕೊಟ್ಟಾಗ ಅದು ಇನ್ನೊಬ್ಬರನ್ನು ನೋಯಿಸುವ ಮಟ್ಟ ತಲುಪುತ್ತದೆ. ಒಂದು ನಿಮಿಷದ ಸಿಟ್ಟು ಒಂದಿಡೀ ದಿನ ಹಾಳು ಮಾಡಿತು ಎಂಬಂತೆ ಮತ್ತೆ ಸಮಸ್ಯೆ. ಇಂಥ ಘಟನೆಗಳು ಪುನರಾವರ್ತನೆ ಆಗತೊಡಗಿದಾಗ ಅಹಂಕಾರ ತಲೆ ಎತ್ತುತ್ತದೆ. ತಾನೇ ಹೆಚ್ಚು ಎನ್ನುವ ಮೇಲರಮೆ ಪರಸ್ಪರರಲ್ಲಿ ಮೂಡಿ ಮನೆಯ ಶಾಂತಿ ಕದಡಿ ಹೋಗುತ್ತದೆ. ಹಾಗಾದರೆ ಇಂಥ ಪ್ರಸಂಗವನ್ನು ಹೇಗೆ ನಿಭಾಯಿಸುವುದು? ದುಡಿಯುವ ಮಹಿಳೆಯರು ಸಂಕುಚಿತ ಮನೋಭಾವ ಬಿಟ್ಟು ಮೊದಲಿಗೆ ವಿಶಾಲ ಮನೋಭಾವ ಬೆಳೆಸಿಕೊಳ್ಳಬೇಕು. ತಮ್ಮ ಅತ್ತೆ ಮಕ್ಕಳನ್ನು ನೋಡಿಕೊಳ್ಳುತ್ತಿರುವುದರಿಂದಲೇ ತಮಗೆ ನೆಮ್ಮದಿಯಿಂದ ಕೆಲಸ ಮಾಡಲಾಗುತ್ತಿದೆ ಎಂಬುದನ್ನು ಅರಿತುಕೊಳ್ಳಬೇಕು. ಮಕ್ಕಳ ಜಗಳ ಕ್ಷಣಿಕ ಎಂಬುದನ್ನು ಮನಗಾಣಬೇಕು. ಮಕ್ಕಳು ಬೆಳವಣಿಗೆಯ ಸಮಯದಲ್ಲಿ ಪರಸ್ಪರ ಆಟವಾಡಿ ಜಗಳವಾಡಿ ಒಬ್ಬರನ್ನೊಬ್ಬರು ಅರಿಯಲು ಸಮಾಜದಲ್ಲಿ ಕೂಡಿ ಬಾಳಲು ಇಂಥ ಪ್ರಸಂಗಗಳು ನೆರವಾಗುತ್ತವೆ ಎಂಬ ಅರಿವನ್ನು ಹೊಂದಬೇಕು. ಬಹಳ ಹೊತ್ತು ತಮ್ಮ ಮಕ್ಕಳನ್ನು ಬಿಟ್ಟು ಹೊರಗೆ ಇರುವುದರಿಂದ ತಮ್ಮ ಮಕ್ಕಳನ್ನು ಕಂಡ ತಕ್ಷಣ ಭಾವುಕರಾಗಿ ಅವರ ಮಾತುಗಳಿಗೆ ಕೊಡಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ಪ್ರಾಶಸ್ತ್ಯ ಕೊಟ್ಟು ಅದುವರೆಗೆ ಮಕ್ಕಳು ಸಂತೋಷವಾಗಿ ಆಟವಾಡಿದ ಕ್ಷಣಗಳನ್ನು ಅರಿಯದೇ ಓರಗಿತ್ತಿಯರ ಮಕ್ಕಳ ಮೇಲೆ ದೋಷಾರೋಪಣೆ ಮಾಡಬಾರದು. ತನ್ನ ಮಕ್ಕಳಿರಲಿ, ಇನ್ನೊಬ್ಬಳ ಮಕ್ಕಳಿರಲಿ, ಮಕ್ಕಳನ್ನು ಮಕ್ಕಳಾಗೇ ನೋಡಿ ಸರಿಯಾದ ತಿಳುವಳಿಕೆಯಿಂದ ಪರಿಸ್ಥಿತಿಯನ್ನು ತಿಳಿಗೊಳಿಸಬೇಕು. ಮಕ್ಕಳಿಗಾಗಿ ಏನಾದರೂ ತಿಂಡಿ, ಕಾಣಿಕೆ ಇಂಥವನ್ನು ತರುವಾಗ ತನ್ನ ಮಕ್ಕಳಿಗೆ ಮಾತ್ರ ತಂದು ಮಕ್ಕಳಲ್ಲಿ ಪ್ರತ್ಯೇಕತೆಯನ್ನು ಬೆಳೆಸಬಾರದು. ಅತ್ತೆಯವರು ಇಲ್ಲಿಯವರೆಗೆ ವಯಸ್ಸಾದವರಾದರೂ ಮಕ್ಕಳನ್ನು ನೋಡಿಕೊಳ್ಳುತ್ತಾರಲ್ಲ ಎಂಬುದನ್ನು ಅರಿತು ಅವರಿಗೆ ಕೃತಜ್ಞರಾಗಿರಬೇಕು. ಆಗ ಇಂಥ ಭಾವನೆ ಇತರರಲ್ಲಿ ಬೆಳೆದು ಮಕ್ಕಳು ಕೂಡಿ ಬಾಳುವ ಮನೋಭಾವನೆ ಹೊಂದಿ ಮನೆ ನಂದಗೋಕುಲವಾಗುತ್ತದೆ. ತಾರತಮ್ಯದ ಸಮಸ್ಯೆ. ಅತ್ತೆಯಾದಂಥವರು ತಮ್ಮ ಸೊಸೆಯನ್ನು ಇತರರ ಸೊಸೆಯ ಜೊತೆ ಹೋಲಿಸಿ, ಅವಳು ಅಷ್ಟು ಚಿನ್ನ ತಂದಳು, ಇಷ್ಟು ದುಡ್ಡು ತಂದಳು ಎಂದು ಹೋಲಿಸಿ ಇವಳನ್ನು ಮಾನಸಿಕವಾಗಿ ಕುಗ್ಗು ಹೋಗುವಂತೆ ಮಾಡುತ್ತಾರೆ. ಇಬ್ಬರು ಮೂವರು ಸೊಸೆಯರಿದ್ದರಂತೂ ಒಬ್ಬೊಬ್ಬರಿಗೂ ಹೋಲಿಸಿ ಹೆಚ್ಚು ಸಂಬಳ ಪಡೆಯುವ ಸೊಸೆಯನ್ನು ಅಟ್ಟಕ್ಕೇರಿಸಿ ಅಥವಾ ಹೆಚ್ಚು ವರದಕ್ಷಿಣೆ ತಂದವಳನ್ನು ಕೊಂಡಾಡಿ ಮತ್ತೊಬ್ಬಳಿಗೆ ಮಾನಸಿಕ ಹಿಂಸೆಯಾಗುವಂತೆ ಮಾಡುತ್ತಾರೆ. ಇದು ಪುನರಾವರ್ತನೆ ಆಗತೊಡಗಿದಂತೆ ಇದೊಂದು ದೊಡ್ಡ ಸಮಸ್ಯೆಯೇ ಆಗಬಹುದು. ಇದಕ್ಕೆ ಪರಿಹಾರವೆಂದರೆ ಸೊಸೆಯಾದಂಥವಳು ತನ್ನವರನ್ನು ತೊರೆದು ತಾನು ಬಂದದ್ದೇ ದೊಡ್ಡ ಸಂಪತ್ತು ಎಂಬುದನ್ನು ತನ್ನ ನಡೆನುಡಿಗಳ ಮೂಲಕ ವ್ಯಕ್ತಪಡಿಸಬೇಕು. ಹಳೆಯ ಸಂಕುಚಿತ ಮನೋಭಾವ ತೊರೆಯುವಂತೆ ಅತ್ತೆಯನ್ನು ಪ್ರೇರೇಪಿಸಬೇಕು. ನಾನು ನಿಮ್ಮ ಸೊಸೆಯಾಗಿ ಬಂದಿಲ್ಲ, ಮಗಳಂತೆ ಇರಲು, ನಿಮ್ಮನ್ನು ತಾಯಿಯಂತೆ ನೋಡಲು ಬಂದಿರುವೆನೆಂದು ಅವರಿಗೆ ಮನದಟ್ಟು ಮಾಡಿಕೊಡಬೇಕು. ಇನ್ನೊಬ್ಬರು ಕೊಟ್ಟದ್ದು ಎಷ್ಟು ದಿನ ಉಳಿಯುವುದು? ತಾನೂ ಏನಾದರೂ ಕೆಲಸ ಮಾಡಿ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಪಡಿಸುವೆ ಎಂಬ ಭರವಸೆಯ ಮಾತುಗಳನ್ನಾಡಬೇಕು. ಕ್ರಮೇಣ ಇವರ ವಿಚಾರ, ನಡೆನುಡಿ, ಕೆಲಸದಲ್ಲಿನ ಚಾಕಚಕ್ಯತೆ, ಉಡುಪಿನಲ್ಲಿನ ಸಭ್ಯತೆ, ಮಾತಿನ ಹದ, ಸಮಯ ಪ್ರಜ್ಞೆ, ಯಾವತ್ತಿಗೂ ತೋರದ ಉದ್ದಟತನ ಇವುಗಳಿಂದ ಅತ್ತೆ ಸಂತೋಷಗೊಂಡು ಅಲ್ಲಿನ ಸಮಸ್ಯೆ ಮಾಯವಾಗುತ್ತದೆ. ಒಟ್ಟಿನಲ್ಲಿ ಅತ್ತೆ ಮನೆಯಲ್ಲಿ ಉಂಟಾಗುವ ಇಂಥ ಹತ್ತು ಹಲವಾರು ಸಮಸ್ಯೆಗಳನ್ನು ಪರಸ್ಪರ ಸಮಾಧಾನದಿಂದ ಚರ್ಚಿಸಿ ಇತ್ಯರ್ಥಗೊಳಿಸಿಕೊಳ್ಳಬೇಕು. ಕೆಲ ಬಗೆಹರಿಯದ ಸಮಸ್ಯೆಗಳಿಂದ ತಾವು ಪ್ರತ್ಯೇಕವಾಗಿಯೇ ಇದ್ದು ಸಹನೀಯ ಸಂಬಂಧ ಉಳಿಸಿಕೊಳ್ಳುವುದೇ ಸೂಕ್ತ ಎಂದು ಕೆಲವರ ಭಾವನೆ. ಅವರ ದೃಷ್ಟಿಕೋನದಲ್ಲಿ ಪ್ರತ್ಯೇಕತೆಯಲ್ಲಿ ಏಕತೆಯನ್ನು ಉಳಿಸಿಕೊಳ್ಳುವ ಹೊಸ ಸೂತ್ರ ಸ್ವಯಂ ಅಭಿವೃದ್ಧಿಗೆ ಪೂರಕ. ಇಂದಿನ ಅನೇಕ ಅಭಿವೃದ್ಧಿಪರ ಕುಟುಂಬಗಳಲ್ಲಿ ಪ್ರತಿಯೊಬ್ಬರ ಸಮಯವೂ ಅಮೂಲ್ಯ ಎಂಬ ಪರಸ್ಪರ ತಿಳುವಳಿಕೆ ಇದೆ. ಹಾಗೆಂದು ಈಗ ಕಾಣುತ್ತಿರುವ ಬದಲಾವಣೆಯೆಲ್ಲವೂ ನಕಾರಾತ್ಮಕ ಎಂದು ಹೇಳಲಾಗದು, ಸಕಾರಾತ್ಮಕ ಎಂದೂ ಹೇಳಲಾಗದು. ಇದು ಅಜ್ಜಿಯ ಕೈತುತ್ತನ್ನು ಕಳಿಸಿಕೊ ಇದು ಅಜ್ಜಿಯ ಕೈತುತ್ತನ್ನು ಕಸಿದುಕೊಂಡಿದೆ. ವಯೋವೃದ್ಧರ ಬಾಳು ಯಾತನಾಮಯವಾಗಿದ್ದು ಕರುಣಾಜನಕವಾಗಿದೆ. ಕುಟುಂಬದಲ್ಲಿ ಪರಸ್ಪರ ಅರಿತು ಅಗತ್ಯವಾದರೆ ಕನಿಷ್ಠ ತ್ಯಾಗಕ್ಕಾದರೂ ಪ್ರತಿಯೊಬ್ಬರೂ ಸಿದ್ಧರಾಗಿರಬೇಕು. ಇತರ ಸದಸ್ಯರೊಂದಿಗೆ ಸುಮಧುರ ಬಾಂಧವ್ಯ, ಸಮಾನತೆ ಇರಬೇಕು. ಆದರೆ ಈ ಸಮಾನತೆ ಕೈಯಲ್ಲಿರುವ ಬೆರಳುಗಳ ನಡುವಿನ ಸಮಾನತೆಯಂತಿದ್ದರೆ ಒಳ್ಳೆಯದು. ಐದು ಬೆರಳುಗಳಲ್ಲಿ ಒಂದಕ್ಕೊಂದು ವ್ಯತ್ಯಾಸವಿದೆ. ಆದರೆ ಮುಷ್ಟಿ ಕಟ್ಟಿದಾಗ ಎಲ್ಲವೂ ಗಟ್ಟಿಯಾಗಿ ಸೇರುತ್ತವೆ. ಹಾಗೆಯೇ ಕುಟುಂಬದಲ್ಲಿ ಹಿರಿಯರು, ಯುವಕರು, ಸೊಸೆಯರು, ಕಿರಿಯರು ಅವರೆಲ್ಲರೂ ಸಮಾನ ಭಾವದಿಂದ ಕುಟುಂಬದ ಹಿತಕ್ಕಾಗಿ ದುಡಿಯಬೇಕು. ಆಗ ಸಮಸ್ಯೆಗಳು ಇಲ್ಲವಾಗಿ ಅದು ಸುಖಿ ಕುಟುಂಬವಾಗುತ್ತದೆ.
ಲಲಿತಾ ಬೆಟಗೇರಿ ಅವರಿಂದ ಅತ್ತೆ ಮನೆಯಲ್ಲಿ ಹೊಂದಾಣಿಕೆ ಈ ಕುರಿತು ಕೇಳಿದಿರಿ. ಇದು ಇಂದಿನ ವನಿತಾ ವಿಹಾರ. ಕಾರ್ಯಕ್ರಮ ಪ್ರಸ್ತುತಿ ಮಂಜುಳಾ ಪುರಾಣಿಕ್, ಪ್ರಸ್ತುತಿ ಸಹಕಾರ ರಾಖಿ ಹಾನಗಲ್. ಇಂದಿನ ವನಿತಾ ವಿಹಾರ ಆಕಾಶವಾಣಿ ಧಾರವಾಡ ಕೇಂದ್ರದ ಕೊಡುಗೆ.